ಪ್ರಕರಣದಲ್ಲಿ ಈಗಾಗಲೇ I think Chitradurga police ಠಾಣೆಯಲ್ಲಿ ರೇಣುಕಾಸ್ವಾಮಿ ಕಾಣೆಯಾದ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ, ಮಿಸ್ಸಿಂಗ್ ಕೇಸ್ ದಾಖಲಾಗಿದೆ. ಆ ಮಿಸ್ಸಿಂಗ್ ಕೇಸ್ ದಾಖಲಾದ ನಂತರ ಈ ಡೆಡ್ ಬಾಡೀಸ್ ಇಲ್ಲಿ ಏನು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಆ ಸ್ಥಳದಲ್ಲಿ ಸಿಕ್ತು.
ಸಿಕ್ಕಿದೆ.
ಅದರ ನಂತರ ಈಗಾಗಲೇ ಪ್ರಕರಣಗಳು three nought two murder case register ಆಗಿದೆ, ಟೂ not one register ಆಗಿದೆ, ಕಿಡ್ನಾಪ್ ಕೇಸ್ ರಿಜಿಸ್ಟರ್ ಆಗಿದೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಕೇಸ್ ರಿಜಿಸ್ಟರ್ ಆಗಿದೆ.
One twenty B
ಇನ್ನು ಮತ್ತು ಒಂದು ಒನ್ ಫಾರ್ಟಿ ನೈನ್ ಅಂದರೆ ಅದು ಸಮಾನ ಒಂದು ಉದ್ದೇಶಗಳಿಂದ ಆರೋಪಿಗಳು ಮಾಡಿರ್ತಕ್ಕಂಥದ್ದು. ಹೀಗೆ ಬೇರೆ ಬೇರೆ ಎಲ್ಲ ಪ್ರಕರಣಗಳು, ಎಲ್ಲ ಗಂಭೀರವಾದ ಪ್ರಕರಣಗಳು, ಗಂಭೀರ ಗಂಭೀರವಾದ ಸೆಕ್ಷನ್ಗಳು, ಕಲಂಗಳು ಇದರಲ್ಲಿ ಕಂಡು ಬಂದಿದೆ ಕಂಡು ಬಂದಿದೆ.
cognizable offence.
ಅದರಲ್ಲಿ ಈಗ ಹತ್ತೊಂಬತ್ತು ಜನ ಆರೋಪಿಗಳಲ್ಲಿ ಯಾರು ಯಾರು ಯಾವ್ಯಾವ ಯಾವ ಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ, ಮರ್ಡರ್ ಕೇಸಲ್ಲಿ ಯಾರು ಭಾಗವಹಿಸಿದ್ದಾರೆ, ಕಿಡ್ನಾಪ್ ಕೇಸಲ್ಲಿ ಯಾರು ಭಾಗವಹಿಸಿದ್ದಾರೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಕೇಸಲ್ಲಿ ಯಾರು ಭಾಗವಹಿಸಿದ್ದಾರೆ, ಮತ್ತು ಈ ಕಾಮನ್ ಇಂಟೆನ್ಷನ್ ಏನಿದೆ ಅದು one forty nine I P C ಅದರಲ್ಲಿ ಯಾರು ಮಾಡಿದ್ದಾರೆ, ಮತ್ತು ಡಿಸ್ಕಷನ್ಸ್ ಪ್ರೀ ಕ್ರೈಮ್ ಕನ್ವರ್ಸೇಷನ್ ಮತ್ತು ಆಫ್ಟರ್ ಕ್ರೈಮ್ ಕನ್ವರ್ಸೇಷನ್ ಎಲ್ಲವೂ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. ಅವುಗಳನ್ನು ಈಗಾಗಲೇ ಸ್ಥಳ ಮಹಾಜರುಗಳನ್ನು ಚಿತ್ರದುರ್ಗದಲ್ಲೇ ಮಾಡಿದ್ದಾರೆ, ಮೈಸೂರಿನಲ್ಲೇ ಮಾಡಿದ್ದಾರೆ, ಈ ನಂತರ ಇಲ್ಲಿ ಆರ್ ಆರ್ ನಗರದಲ್ಲೂ ಮಾಡಿದ್ದಾರೆ.
ಈ ಆರ್ ಆರ್ ನಗರ ಶೆಡ್ನಲ್ಲಿ ಮಾಡಿದ್ದಾರೆ. ಓಕೆ,
ಎಲ್ಲ ಕಡೆ ಬಹುತೇಕ ಎಲ್ಲ ಮಹಾಜರು ಮಾಡಿದ್ದಾರೆ. ಇಪ್ಪತ್ತನೇ ತಾರೀಕಿನವರೆಗೂ I think police custody ಇಪ್ಪತ್ತನೇ ತಾರೀಕುವರೆಗೆ ಕೊಟ್ಟಿದ್ದಾರೆ ಅಂತ ನಾನು ಅಂದುಕೊಂಡಿದ್ದೇನೆ.
ಐದು ದಿನ ಎಕ್ಸ್ಟೆಂಡ್ ಆಗಿದೆ.
ಇನ್ನು ಇನ್ನು ಒಂದು ಇನ್ನೊಂದು ಮೂರು ದಿನ ಇದೆ.
ಹಾ,
ಈ ಮೂರು ದಿನಗಳಲ್ಲಿ ಬಾಕಿ ಅಂದರೆ ಹಗಲು ರಾತ್ರಿ ತನಿಖಾಧಿಕಾರಿಗಳು ಬಹಳಷ್ಟು ಶ್ರಮವಹಿಸಿ ಯಾರು ಪ್ರಾಯಶಃ ಅವರು ನಿದ್ದೆ ಗೆಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೇನೆ. ಬರೀ ಒಂದೇ ತಂಡ ಇರೋದಿಲ್ಲ, ಟೆಕ್ನಿಕಲ್ ಎವಿಡೆನ್ಸ್ನ ಪರಿಶೀಲನೆ ಮಾಡಲಿಕ್ಕೆ ಒಂದು ತಂಡ ಇದೆ, ಈ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಒಂದು ತಂಡ ಇದೆ, ಆರೋಪಿಗಳ ಸಂರಕ್ಷಣೆ ಬಗ್ಗೆ ನೋಡ್ಕೊಳ್ಳಿಕ್ಕೆ ಆರೋಪಿಗಳ ಪ್ರೊಟೆಕ್ಷನ್ ಅಂತ ಆರೋಪಿ ಸೆಕ್ಯೂರಿಟಿ ಬಗ್ಗೆ, ಭದ್ರತೆ ಬಗ್ಗೆ ಒಂದು ಒಂದು ಟೀಮ್ ಇದೆ. ಅನೇಕ ಅಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ಪೊಲೀಸ್ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು ಅವ್ರ ಜೊತೆ ಜೊತೆಗೆ ಟೀಮ್ನಲ್ಲಿ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಿದ್ದಾರೆ. ಬಟ್ ಜನರ ಆಗ್ರಹ ಏನು ಗೊತ್ತಾ ಸರ್, ಈ ಜನ ಈ ಪೊಲೀಸ್ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದಾರಲ್ಲ, ಈ ಕೆಲಸ ಹೀಗೆ ಮುಂದುವರಿಬೇಕು ಅನ್ನೋದು ಜನರ ಆಗ್ರಹ. ನಾಳೆ ಯಾವುದೋ ಒಬ್ಬ ರಾಜಕಾರಣಿನೋ ಇತ್ಯಾದಿನೋ ಯಾರೋ ಒಂದು ಒತ್ತಡಕ್ಕೆ ಮಣಿಬಾರದು ಅನ್ನೋದು ಜನರ ಅಪೇಕ್ಷೆ.
ಇಲ್ಲ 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 ಇಲ್ಲಿ ಅಂಥದಕ್ಕೆ ಈಗ ಆಲ್ರೆಡಿ ಅವಕಾಶ ಇಲ್ಲ. ಏನಕ್ಕೆ ಅಂದರೆ ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸು ಒಂದು ಹಂತಕ್ಕೆ ಬಂದ್ಬಿಟ್ಟಿದೆ.
ಹಾ, ಬಂದಿದೆ.
ಈ ಕಲೆಕ್ಷನ್ ಆಫ್ the evidences ಮತ್ತು ಅದ್ರದ್ದು ಫರ್ದರ್ ಪ್ರೊಸೀಡಿಂಗ್ಸ್ ಏನಿರುತ್ತೆ, ಸ್ಪಾಟ್ ಇನ್ಸ್ಪೆಕ್ಷನ್ ಆಗಿರ್ತಕ್ಕಂಥದ್ದು, ಇವೆಲ್ಲ ಒಂದು ಹಂತಕ್ಕೆ ಬಂದಿರೋದ್ರಿಂದ ನಮಗೆ ಗೊತ್ತಿರೋಂಗೆ ಒಂದು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಇದು ಕೆಲಸ ಆಗಿರೋದ್ರಿಂದ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅದನ್ನು ತಿರ್ಚಿ ಸಮಾಜವನ್ನು, ಜನಗಳನ್ನ ಅಥವಾ ನ್ಯಾಯವನ್ನು ಎದುರಾಕಂತಕ್ಕಂಥ ಪ್ರಯತ್ನವನ್ನು ಯಾರೂ ಮಾಡಲ್ಲ ಅಂತ ಭಾವಿಸಿದ್ದೀನಿ.
ಹ್ಮ್ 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 ಓಕೆ, ಅಂದ್ರೆ ಇದರಲ್ಲಿ
ರೇಣುಕಾಸ್ವಾಮಿ ಮೃತ ಮೃತ ರೇಣುಕಾಸ್ವಾಮಿ ದೇಹದ ಮೇಲೆ ಇದ್ದ ಅಂದ್ರೆ ಆತ ಮೃತಪಟ್ಟ ಮೇಲೆ ಬಟ್ಟೆಯನ್ನು ಬದಲಾಯಿಸ್ತಾರೆ.
ಬಟ್ಟೆ ಬದಲಾಯಿಸಿದ್ದಾರೆ,
ಆತ ಯಾವ ಬಟ್ಟೆ ಇತ್ತು ಅದನ್ನು ಕೂಡ ಸ್ವಾಧೀನಪಡಿಸ್ಕೊಂಡಿದ್ದಾರೆ.
ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಸರ್, ಅವ್ರದ್ದು ಮೊಬೈಲ್ ಇಲ್ಲಿವರೆಗೂ ಸಿಕ್ಕಿಲ್ಲ ರೇಣುಕಸ್ವಾಮಿದು.
ಸಿಕ್ಕಿಲ್ಲ. ಇವತ್ತು ಹುಡುಕಿದ್ರು ಸಿಗ್ಲಿಲ್ಲ ಅದು ಮೊಬೈಲ್.
ಅದನ್ನ ಈ ರಾಜಕಾಲುವೆಯಲ್ಲಿ ಎಲ್ಲೋ ಬಿಸಾಡಿದ ಆರೋಪಿಗಳು, ಯಾವುದೋ ಆರೋಪಿಗಳು ಬಿಸಾಡಿದ್ದೀನಿ ಅಂತ ಹೇಳಿದೆ.
ಎಸ್ದಿದ್ದಾರೆ. ಆ ಆರೋಪಿನೇ ಹೇಳಿದಾನೆ ಸ್ವತಃ. ಹಾ,
ಅದನ್ನ ಈಗ ಎಲ್ಲರೂ ಸುಮಾರು ಜನ ಸುಮಾರು ಜನ ಸಾರ್ವಜನಿಕರ ಸಹಕಾರ ತೆಗೆದುಕೊಂಡು, ಪೊಲೀಸ್ನವರು, ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರ ಸಹಕಾರವನ್ನು ಪಡೆದುಕೊಂಡು ಆ ರಾಜಕಾಲುವೆಯಲ್ಲಿ ಸರ್ಚ್ ಮಾಡ್ತಾ ಇದ್ದಾರೆ.
ಒಂದ್ ವೇಳೆ ಆ ಮೊಬೈಲ್ ಸಿಗದೆ ಹೋದ್ರೆ
ಅದು ಇಲ್ಲ, ಮೊಬೈಲ್ ಸಿಗದೆ ಹೋದ್ರೂ ಕೂಡ ಸಾಕಷ್ಟು ಎವಿಡೆನ್ಸಸ್ ಇದೆ. ಮೊಬೈಲ್ ಸಿಗದೆ ಹೋದ ತಕ್ಷಣ ಆರೋಪಿಗಳಿಂದ ಯಾರು ಒಂದು ಆರೋಪದ
ಫರ್ದರ್ ಇದೆ.
ಅಂದ್ರೆ ಆ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದಾಗ ಆ ವ್ಯಕ್ತಿಯ ಜೊತೆ ಮಾತನಾಡಿದಂತ ಸಂಭಾಷಣೆ, ಮತ್ತೆ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸಿದ್ರು ರೇಣುಕಾಸ್ವಾಮಿ.
ಆರೋಪದ ಪೂರಕವಾಗಿ ತನಿಖೆಗೆ ಪೂರಕವಾಗಿ ಮೊಬೈಲ್ನಲ್ಲಿ ಇನ್ನೂ ಅನೇಕ ಮಾಹಿತಿಗಳು ದೊರೆಯಬಹುದು. ಆದರೆ ಆ ಮೊಬೈಲ್ ಸಿಗದೇ ಇದ್ರೆ ತನಿಖೆಯಲ್ಲಿ ಹಿನ್ನಡೆ ಆಗುತ್ತೆ ಅಂತಕ್ಕಂಥದ್ದು ನಾನು ಒಪ್ಪೋದಿಲ್ಲ.
ಓಕೆ
ಸಾಕಷ್ಟು ಸಾಕಷ್ಟು ಎವಿಡೆನ್ಸಸ್ಗಳಿದ್ದಾವೆ, ಅದನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಓಕೆ ಹರಿಪ್ರಸಾದ್ ಅವರೇ, ಓಕೆ, ಈ ನಟ ಉಪೇಂದ್ರ ಅವರು ಒಂದು ಒಂದು ಲೈನ್ ಅನ್ನು ಬರೆದಿದ್ದಾರೆ, ಕೇಸಿನ ವಿಚಾರಣೆ ಬಗ್ಗೆ ಕುಟುಂಬಸ್ಥರಿಗೆ ಮಾಹಿತಿ ಕೊಡಬೇಕು ಪ್ರತಿ ಹಂತದಲ್ಲೂ ಕೂಡ, ಅದು ಕಾನೂನಾಗಬೇಕು. ಇದರ ಜೊತೆ ಜೊತೆಗೆ ದರ್ಶನ್ ಸಾರ್ವಜನಿಕ ವ್ಯಕ್ತಿ ಆಗಿರೋದ್ರಿಂದ ಸಾರ್ವಜನಿಕವಾಗಿ ತನಿಖೆ ಆಗಬೇಕು, ಲೈವ್ ಸ್ಟ್ರೀಮ್ ಅಲ್ಲಿ ಆಗಬೇಕು.
ಇದ್ರ ಬಗ್ಗೆ ಇಲ್ಲ, ಇದ್ರ ಬಗ್ಗೆ ಇದೆ.
ಈಗ
ಅಂದಾಗ ನ್ಯಾಯಾಂಗದ ಮೇಲೆ ನಂಬಿಕೆ ಬರುತ್ತೆ, ಪೊಲೀಸ್ ಇಲಾಖೆ ಮೇಲೆ ನಂಬಿಕೆ ಬರುತ್ತೆ.
ಇನ್ವೆಸ್ಟಿಗೇಷನ್ ನಡೆಯುವಂಥ ಸಂದರ್ಭದಲ್ಲಿ ಇನ್ವೆಸ್ಟಿಗೇಷನ್ನ ಒಂದು ದಾರಿಯನ್ನ, ಇನ್ವೆಸ್ಟಿಗೇಷನ್ ಯಾವ ರೀತಿ ನಡೆದಿದೆ, ಏನಾಗಿದೆ, ಇನ್ನು ಏನೇನು ಆಗಬೇಕಾಗಿದೆ ಅಂತ ನಾನು ಫಿರ್ಯಾದ್ದಾರಿಗೆ ಹೇಳ್ತೀನಿ. ಒಂದು ಫಿರ್ಯಾದ್ದಾರರ ಒಂದು ಮೀಟಿಂಗ್ ಮಂತ್ಲಿ ಒಂದ್ಸರಿ ಮೀಟಿಂಗ್ ಕರಿಬೇಕು ಅಂತ ಕೂಡ ಈ ಪೊಲೀಸ್ ಠಾಣೆಗಳಲ್ಲಿ ಇದೆ. ಎಲ್ಲ ಪ್ರಕರಣಗಳ ತನಿಖೆಗಳನ್ನು ಕೂಡ ಆ ತನಿಖೆಯ ಎಲ್ಲ ಆಗುವಗಳ ಬಗ್ಗೆ ತನಿಖಾಧಿಕಾರಿಯಾದವರು ಆ ಸಂಬಂಧಪಟ್ಟಂತಹ ಫಿರ್ಯಾದುದಾರರಿಗೆ, ಕಂಪ್ಲೇಂಟ್ಗೆ ಹೇಳ್ಬೇಕು ಅಂತಿದೆ. ಇದರಲ್ಲಿ ಅವರು ಅಕಸ್ಮಾತ್ ಅವ್ರ ಕುಟುಂಬದವರು ರೇಣುಕಾಸ್ವಾಮಿಯವರ ಹೆಂಡತಿ ಆಗಲಿ, ಅದಕ್ಕೆ ರೇಣುಕಾಸ್ವಾಮಿಯವರ ಇತರೆ ಅವ್ರ ತಂದೆ ಇಲ್ಲ ಅಂತ ಕಾಣುತ್ತೆ, ಯಾರು ಅವ್ರು ಯಾರು ಇದ್ದರೆ ಅವ್ರಿಗೆ ಇತರೆ ಎಲ್ಲರೂ ಕೂಡ ಹೇಳ್ತಕ್ಕಂಥ ಸಾಧ್ಯತೆ ಇದೆ.
ತಂದೆ ತಾಯಿ ಇಬ್ರು ಇದ್ದಾರೆ. ಹಾ
ತಂದೆ ತಾಯಿ ಅವ್ರಿಗೆ ಯಾರಿಗಾದ್ರೂ ಹೇಳ್ಬಹುದು, ಕೇಳ ಅವ್ರು ಕೇಳ್ಬಹುದು, ಹೇಳ್ಬಹುದು.
ಹ್ಮ್
ಕೇಳದೇ ಇದ್ರು ಕೂಡ ಇವರು ಈ ರೀತಿ ಪ್ರಕರಣ ನಡೀತಾ ಇದೆ ಅನ್ನೋದು ಕೂಡ ಹೇಳ್ಬೋದು. ಅದರಲ್ಲಿ ಯಾವುದೇ ಸಂಶಯ ಇಲ್ಲ, ಹೇಳ್ಬೋದು.
ಹ್ಮ್ ಓಕೆ, ನೀವೇನೇ ಹೇಳ್ತಾ?
ಮತ್ತು ಈಗ ಸಾರ್ವಜನಿಕವಾಗಿ ಅಂತಕ್ಕಂಥ ಒಂದು ವಿಚಾರ, ಈಗ ದೂರುದಾರರಿಗೆ ಮಾಹಿತಿ ಕೊಡಬೇಕು, ಅದು ಒಪ್ಕೊಂತೀವಿ, ಅದು ಕಾನೂನಲ್ಲಿ ಅವಕಾಶ ಇದೆ.
ಹ್ಮ್
ಬಟ್ ಏನಾಗುತ್ತೆ, ಈ ಒಂದು ತನಿಖೆಯ ವಿಚಾರಗಳು ನಾವು ಎಲ್ಲಿವರೆಗೂ ಕೋರ್ಟ್ಗೆ ಚಾರ್ಜ್ ಶೀಟ್ನ ಕೊಡ್ತೀವಿ, ಸಲ್ ಸಲ್ಲಿಸ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟವರು, ಅಲ್ಲಿವರೆಗೂ ಸಹ ನಾರ್ಮಲ್ಲಾಗಿ ಅಥವಾ ಸಹಜವಾಗಿ ಅಥವಾ ಕಾನೂನಾತ್ಮಕವಾಗಿ ತನಿಖೆಯ ವಿಚಾರಗಳನ್ನ ಬಹಿರಂಗಪಡಿಸ್ತಕ್ಕಂಥ ಪಡಿಸಿದ್ರೆ ಈ ಸಂಪೂರ್ಣ ದಿಕ್ಕುಗೆಡ್ತಕ್ಕಂಥ ಅವಕಾಶಗಳಿದೆ.
ಹ್ಮ್ ಹ್ಮ್
ಅದನ್ನು ಕೆಲವರು ಮಿಸ್ಯೂಸ್ ಮಾಡ್ತಕ್ಕಂಥ ಅವಕಾಶಗಳಿರುತ್ತೆ.
ಹ್ಮ್
ಯಾವ ಹಂತದಲ್ಲಿ ತನಿಖೆಗಳು ಇದೆ, ಯಾವ್ಯಾವ ಹಂತದಲ್ಲಿ, ಹೌದೌದು, ಯಾವ್ಯಾವ ಹಂತದಲ್ಲಿ ಟೆಕ್ನಿಕಲ್ ಇಶ್ಯೂಸು, ಟೆಕ್ನಿಕಲ್
ಮಿಸ್ಯೂಸ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಹೌದು.
ಅಂದ್ರೆ ಸಾಕ್ಷಿ ನಾಶ ಆಗ್ಬೋದು.
ಎವಿಡೆನ್ಸ್ ನಾಶ ಆಗ್ತಕ್ಕಂಥ ಇರುತ್ತೆ. ಏನಕ್ಕೆ ಏನು ಬೇಕಾದ್ರೂ ಸಾಧ್ಯತೆ ಇದೆ.